ಕಬ್ಬು ಬೆಳೆಗಾರರ ಸಭೆ ಆಗಿತ್ತು.
ಕಬ್ಬು ಬೆಳೆಗಾರರ ಸಮಸ್ಯೆಗಳು,
ಅಲ್ಲ, ಮಾತಾಡ್ತಾ ಇದ್ರಿ ಸರ್.
ಅಲ್ಲ, ಕಾರಿಡಾರ್ ಮಾಡಂಗಿಲ್ಲ. DPR permission ತೊಗೊಂಬನ್ನಿ,
ಅಲ್ಲ ರೀ,
ಪರ್ಮಿಷನ್ ತೊಗೊಂಬನ್ನಿ ಸರ್. ನೀವು ಸರ್, ನಿಮ್ ತೊಂದರೆ ಆಗುತ್ತೆ ನೋಡಿ, ನಿಮ್ ತೊಂದರೆ ಆಗುತ್ತೆ
ನೋಡಿ, ನೀವು ಬೇಡಿಕೆಯಲ್ಲಿ ಹೇಳ್ಗಣಕ್ ಬಿಡಲ್ಲ
ಸರ್ಕಾರ ಪಾತ್ರ ಅಂದ್ರೆ ಬೆಲೆ ನಿರ್ಧಾರ. ಏನೋ ನಿರ್ಧಾರ ಆಗಲಿ, ಸಕ್ಕರೆ ಕಾರ್ಖಾನೆಯವ್ರದ್ದು ಸಕ್ಕರೆ ಕಾರ್ಖಾನೆ ಮೀಟಿಂಗ್ ಕರೆದಿದ್ರೆ ಮತ್ತೆ ಆಮೇಲೆ ಬೆಲೆ ನಿರ್ಧಾರ ಮಾಡ್ತಾರೆ.
ಸರ್. ತೂಕದಲ್ಲಿ ಮೋಸ ಆಗ್ತಾ ಇದೆಯಾ?
ನೋಡಿ
ತೂಕದಲ್ಲಿ ಮೋಸ ಆಗ್ತಾ ಇದೆಯಾ?
ಹಾಂ, ತೂಕದ ಹೇಳ್ತೀನಿ.
ನೋಡಿ ಅಲ್ಲ, ಇಲ್ಲಿ ಮಾತಾಡಂಗಿಲ್ರಿ, ವಿಧಾನಸೌಧ ಹೊರಗಡೆ ಮಾತಾಡಿ ನೀವು
ಹಾ, ಬನ್ನಿ ಬನ್ನಿ. ಅಲ್ಲ ಸರ್, ಅಲ್ಲ ಸರ್, ಏನ್ ಸರ್ ಇದು? ನಮ್ಗೆ ಅರ್ಥ ಆಗ್ತಾ ಇಲ್ಲ ಸರ್ ನಮ್ಗೆ. ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಯಾರು? ಅಲ್ಲ ಸರ್, ನಮ್ಗೆ ಅರ್ಥ ಆಗ್ತಾ ಇಲ್ಲ ಸರ್. ನೀವ್ ಯಾಕೆ ಇಲ್ಲಿ ಹೊರಗಡೆ ಮಾತಾಡ್ಸಿರೋ? ಬರ. ನಮ್ಮ ಜೊತೆ ಕಲಬುರಗಿ ಜಿಲ್ಲೆಯ ರೈತ ಮುಖಂಡರಾದಂಥ ಧರ್ಮರಾಜ್ ಇರುವಂಥದ್ದು ಮುಖ್ಯಮಂತ್ರಿಗಳ ಸಭೆಯಲ್ಲಿ ಪಾಲ್ಗೊಂಡಿದ್ರೆ ಸಂಬಂಧಪಟ್ಟಂತೆ ಮಾತಾಡ್ತಾರೆ. ಸರ್, ಇವತ್ತು ಕಬ್ಬು ಬೆಳೆಗಾರರ ಸಭೆ ಆಗಿತ್ತು.
ಕಬ್ಬು ಬೆಳೆಗಾರರ ಸಮಸ್ಯೆಗಳು
ಸರ್. ಇಲ್ಲಿ ಅಲ್ಲ, ಕಾರಿಡಾರ್ ಮಾಡಂಗಿಲ್ಲ.
ಅಲ್ಲ, ಮಾತಾಡ್ತಾ ಇದ್ರಿ ಸರ್.
DPR permission ತೊಗೊಂಬನ್ನಿ,
ಅಲ್ಲ ರೀ,
ಪರ್ಮಿಷನ್ ತೊಗೊಂಬನ್ನಿ ಸರ್. ನೀವು ಸರ್, ನಿಮ್ ತೊಂದರೆ ಆಗುತ್ತೆ ನೋಡಿ, ನಿಮ್ ತೊಂದರೆ ಆಗುತ್ತೆ ಬನ್ನಿ.
ಏನಾಗ್ಯದಂತ ಅಷ್ಟೇ ಹೇಳ್ತೀವಿ, ನಾವ್ ಏನು ಹೇಳಲ್ಲ.
ಇಲ್ಲ ಸರ್, ಕೆಳಗೆ ಬನ್ನಿ, ಕೆಳಗೆ ಬನ್ನಿ,
ಅಲ್ಲ, ಏನ್ ಹೇಳಲ್ಲ,
ಇಲ್ಲ,
ಕೆಳಗೆ ಬನ್ನಿ ಸರ್, ಕೆಳಗೆ
ಏನಾಗ್ಯದಂತ ಅಷ್ಟೇ.
DCM ಇದ್ರ ಕುಂಡ್ರತ್ತಲ್ಲ, ಮತ್ತೊಮ್ಮೆ ಕರೀತಾರತ್ತಲ್ಲ ನಮಗೆ.
ಬನ್ನಿ ಸರ್, ಕೆಳಗೆ ಬನ್ನಿ.
ಇಲ್ಲ
ಏ ಇವನೇ ಸರ್, ಸರ್ ಬನ್ನಿ ಸರ್, ಹೊರಗಡೆ ಹೋಗಿ ಮಾತಾಡೋಣ.
ಇಲ್ಲ, ಅಲ್ಲಿ DCM meeting ಇದ್ರ ಹಾಲ್ನಾಗ ಕುಂಡ್ ಮತ್ತೊಮ್ಮೆ ಕರೀತಾರತ್ತಲ್ರಿ.
ಅವ್ರೆ, ನಿಮಗೆ ಇದು ಮಾಡ್ತಾವ ಮಂದಿ, ನಾ ಹೇಳತ್ತಿಲ್ಲ ರೀ.
ಇಲ್ಲ, ನಮ್ಗೆ ಇರ್ಬೇಕಾ?
ನಿಮ್ ಕಂಡ ಮಾಡ್ತಾವ, ಕೂತ್ಕೊಳ್ಳಿ
ನೀವು ಕುಂತ್ಕೊಳ್ಳಿ ಸರ್. ಸರ್ ಬನ್ನಿ ಒಂದ್ ನಿಮಿಷ. ಇವರು ಅಂದ್ರೆ ಇವ್ರಂಗೆ ಅಲ್ಲ ಸರ್, ರೈತರು
ಇಲ್ಲ.
ಸರ್.
ಮಾತಾಡ್ಸಿ ಏನ್ ಸರ್ ನೀವು?
ಅಲ್ಲಲ್ಲ, ಇಲ್ಲಿ ಬೇಡ, ವಿಧಾನಸೌಧ ನಾ ಹೇಳೋದು ರಿಕ್ವೆಸ್ಟ್ ನಮಗೆ ನೋಡಿ, ನೀವು ನಾ ಹೇಳೋದು ರೆಸ್ಪೆಕ್ಟ್ ಕೊಡ್ತೀವಿ
ಕೆಳಗಡೆ ಕುಂತೀರಿ, ಹಂಗೆ ಕರೆದ
ಅಯ್ಯೋ, ಎಲ್ಲಿ ಅಲ್ಲೇ ಇಲ್ಲಿ
ಬ್ರದರ್.
ಓ
DPR permission.
ಆಯ್ತು ಬಿಡಿ, ಹೊರಗಡೆ ಮಾತಾಡ, ಅಲ್ಲೇ ಕೇಳ್ತೀವಿ ಬಿಡಿ.
Sir, ನಾವು ತಳಗಡೆ ಕೂತಿರ್ತೇವೆ,
ಹಾ, ಆಯ್ತು,
ಆಯ್ತು ಬಿಡಿ, ನಾವು ಮೀಟಿಂಗ್ ಅಲ್ಲಿ ಕೇಳ್ತೀವಿ ಬಿಡಿ, CM ಕೇಳ್ತೀವಿ ಬಿಡಿ, ಕಾರಿಡಾರ್ ಮಾತಾಡ.
ನೀವು ಅಲ್ಲಿ ಕಾಲ್ ಮಾಡಿ. ಅಲ್ಲಿ ತಳಗೆ ಹೋಗಮ್ ನಡ್ರಿ.
ನಾ ಹೇಳೋದು ಕೇಳ್ರಿ ನೀವು.
ಅಲ್ಲ, ನಾವು ಸರಿ CM meeting ಅಲ್ಲಿ ಕೇಳ್ತೀವಿ ಬಿಡಿ ಸರ್, ನಾವು ಪರವಾಗಿಲ್ಲ.
ನಾ ನಿಮಗೆ ಇದು ಮಾಡ್ತಾವ ಹೇಳೋದು ಕೇಳ್ರಿ.
ಹಾಂ, ಎಲ್ಲರ ಆಯ್ತಾರ.
ಅಲ್ಲ, ನಾವು CM meeting sir, ನಮ್ಗೆ ಇಲ್ಲಿವರೆಗೂ ಅರ್ಥ ಆಗ್ಲಿಲ್ಲ ಸರ್ ನಮಗೆ.
ಇಲ್ಲಿ ಬಿಡಿ.
ನೋಡಿ, ನೀವು ಬೇಡಿಕೆಯಲ್ಲಿ ಹೇಳ್ಗಣಕ್ ಬಿಡಲ್ಲ.
ನಾನು ಅದೇ ಮೀಡಿಯಾ ಆದ್ರೆ ಚೆನ್ನಾಗಿ ಹೇಳ್ಬಿಟ್ಟಿದ್ದೀನಿ, ಅಲ್ಲಿ ಎಲ್ಲ ವಿಷಯಗಳು ಕವರ್ ಮಾಡಿದ್ದೀನಿ.
ಅಲ್ಲ, ನಮ್ಗೆ ಇಲ್ಲಿವರೆಗೂ ಗೊತ್ತಿಲ್ಲ ಕಾರಿಡಾರ್ ಮಾತಾಡ್ಸ್ಬಾರ್ದು ಅಂತ.
ಎಲ್ಲೆಲ್ಲ ನಮ್ಗೆ ಅವಕಾಶನೇ ಮಾಡಿಕೊಡ್ಲಿಲ್ಲಲ್ಲ.
ರೈತ ಮುಖಂಡರಾದಂಥ ಕಲಬುರಗಿ ಜಿಲ್ಲೆ ರೈತ ಮುಖಂಡರಾದಂಥ ಧರ್ಮರಾಜ್ ಇರುವಂಥದ್ದು, ಅವರು ಮುಖ್ಯಮಂತ್ರಿಗಳ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಕಬ್ಬು ಬೆಳೆ ಸಂಬಂಧಪಟ್ಟಂತೆ ಬೆಲೆ ನಿಗದಿಗೆ ಈಗ ಧರ್ಮರಾಜ್ ಅವರು ಇದ್ದಾರೆ. ಸರ್, ಈಗ ಕಾರ್ಯಕ್ರಮದಲ್ಲಿ ನೀವು CM ಜೊತೆ ಸಭೆಯಲ್ಲಿ ಪಾಲ್ಗೊಂಡಿದ್ರಿ.
CM ಕರೆದಿರ್ತಕ್ಕಂಥ ಸಭೆಗೆ ನಾವು ಹೋಗಿದ್ದೆವು. ಸಭೆಯಲ್ಲಿ ಸಕ್ಕರೆ ಮಂತ್ರಿಗಳು, ಶುಗರ್ ಕಮಿಷನರು, ಮುಖ್ಯಮಂತ್ರಿಗಳು, ಮುಖ್ಯ ಕಾರ್ಯದರ್ಶಿ ಎಲ್ಲರೂ ಭಾಗಿಯಾಗಿದ್ದೆವು. ಈ ಸಭೆಯ ಉದ್ದೇಶ ಏನಾಗಿತ್ತು, ಬೆಲೆ ನಿರ್ಧಾರ ಮಾಡೋದಾಗಿತ್ತು. ನಮ್ಮದು ರೈತರ ಉದ್ದೇಶ ಬೆಲೆ ನಿರ್ಧಾರ ಮಾಡ್ತಾರೆ ಅನ್ನೋ ಮುಖ್ಯಮಂತ್ರಿಗಳೇ ತಿಳ್ಕೊಂಡು ನಾವು ಹೋಗಿದ್ದೆವು. ಅವರಿಗೆ ಬೆಲೆ ನಿರ್ಧಾರ ಮಾಡಲಿಕ್ಕೆ ಅವ್ರು ನಮ್ಮ ಒಪಿನಿಯನ್ ಕೇಳಿದ್ರು ಇಷ್ಟೇ. ಮುಖ್ಯವಾಗಿ ಯಾರು ನಮ್ಮ ಅಲ್ಲಿ ಸ್ಟ್ರೈಕಿಗೆ ಹೋರಾಟಕ್ಕೆ ಕೂತಾರ ಆ ಜಿಲ್ಲೆಗೆ ಬಹಳಷ್ಟು ಮಹತ್ವ ಕೊಟ್ಟರು.
ಹ್ಮ್
ಮತ್ತು ಬೇರೆ ಜಿಲ್ಲೆ ಸಮಸ್ಯೆ ಕೇಳಲಿಕ್ಕೆ ಅವರಷ್ಟು ಬಹಳ ಇಂಟ್ರೆಸ್ಟ್ ತೋರಿಸಿಲ್ಲ, ಒಲವು ತೋರಿಸಿಲ್ಲ.
ಹ್ಮ್
ಈಗೇನಾದರೂ ಬೆಳಗಾವಿ ಜಿಲ್ಲೆ VC ಜಿಲ್ಲಾಧಿಕಾರಿಗಳಿಗೆ ಮಾಡಿ VC ಮಾಡಿದ್ರು. ಓನ್ಲಿ ಜಿಲ್ಲಾಧಿಕಾರಿಗಳು ಮಾಡಿದ್ರು. ಅಲ್ಲಿಂದ ಕಲಬುರಗಿ DC ಅವರು ಮಾಡಿದ್ರು. ಅಲ್ಲಿ ಯಾರೇ ರೈತ ಮುಖಂಡರಿಲ್ಲ. ಬಾಗಲಕೋಟೆ ಒಂದೇ ಜಿಲ್ಲೆಯಲ್ಲಿ ಸುಭಾಷ್ ಸಿರ್ಬೂರ್ ಅಂತ ಮಾಡಿದ್ರು. ಈಗ ಅವ್ರು ಏನು ಮಾಡಿದ್ರೆ, ಮುಖ್ಯಮಂತ್ರಿಗಳ ಉದ್ದೇಶ ಕೇವಲ ಈಗ ಯಾರು ಹೋರಾಟಕ್ಕೆ ಕೂತಾರೆ ಅವರು ಎಬ್ಬಿಸ್ಬೇಕಾದ್ರೆ ಏನು ಮಾಡಬೇಕು? ಇಲ್ಲಿವರೆಗೆ ರಾಜ್ಯ ಸರ್ಕಾರ DC ಅವ್ರ ಮೇಲೆ ಅಧಿಕಾರ ಕೊಟ್ಟಿದ್ದಾರೆ. ಯಾವುದೇ ರಾಜ್ಯ ಸರ್ಕಾರ ಮತ್ತು ಸಕ್ಕರೆ ಮಂತ್ರಿಗಳು, ರಾಜ್ಯ ಸರ್ಕಾರ ಮತ್ತು ಸಕ್ಕರೆ ಮಂತ್ರಿಗಳು ಈ ರೈತರ ಮೀಟಿಂಗ್ ಕರೆದಿಲ್ಲ.
ಇಲ್ಲಿ ಹೊರಗಡೆ.
ರೈತರ ಮೀಟಿಂಗ್ ಕರೆದಿಲ್ಲ. ಅದ್ರ ಸಲುವಾಗಿ ಇದನ್ನು ನಾವು ಖಂಡಿಸ್ತೇವೆ.
ಸರ್, ಈಗ ಸರ್ಕಾರದ ಪಾತ್ರ ಏನು ಸರ್ ಈಗ ಇದರಲ್ಲಿ?
ಇದೇ ಸರ್ಕಾರ ಪಾತ್ರ ಅಂದರೆ ಬೆಲೆ ನಿರ್ಧಾರ ಏನೋ ನಿರ್ಧಾರ ಆಗಲಿ, ಸಕ್ಕರೆ ಕಾರ್ಖಾನೆಯವ್ರದ್ದು ಸಕ್ಕರೆ ಕಾರ್ಖಾನೆ ಮೀಟಿಂಗ್ ಕರೆದಿದ್ರೆ ಮತ್ತೆ ಆಮೇಲೆ ಬೆಲೆ
ಏನು ಮಾಡಿಲ್ಲ ಸರ್, ಏನು ಮಾಡಿಲ್ಲ ಸರ್ಕಾರ ಇಲ್ಲ, ಏನು ಮಾಡಿಲ್ಲ ಅವರು. ಸುಮ್ಮನೆ ಯಾವಾಗ ಮೀಟಿಂಗ್ ಕರೆದಾರೆ.
ಸರ್, ತೂಕದಲ್ಲಿ ಮೋಸ ಆಗ್ತಾ ಇದೆಯಾ?
ನಿರ್ಧಾರ ಮಾಡ್ತಾರೆ.
ತೂಕದಲ್ಲಿ ಮೋಸ ಆಗ್ತಾ ಇದೆಯಾ?
ಹಾಂ, ತೂಕದ ಹೇಳ್ತೀನಿ.
ಹಾ, ಬನ್ನಿ ಬನ್ನಿ. ಅಲ್ಲ ಸರ್, ಅಲ್ಲ ಸರ್, ಏನ್ ಸರ್ ಇದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಸರ್ ನಮ್ಗೆ. ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಯಾರು? ಅಲ್ಲ ಸರ್, ನಮ್ಗೆ ಅರ್ಥ ಆಗ್ತಾ ಇಲ್ಲ ಸರ್, ನೀವ್ ಯಾಕೆ ಇಲ್ಲಿ ಹೊರಗಡೆ ಮಾತಾಡ್ಸಿರೋ? ಬರ. ಅಲ್ಲ ಸರ್, ನೀವು ವಿಧಾನಸೌಧದಲ್ಲಿ ಯಾಕೆ ನಮ್ಗೆ ಅರ್ಥ ಆಗ್ತಿಲ್ಲ? ಬರ ನೋಡಿ, ಹಿಂಗಿದೆ ನೋಡಿ ಕತೆ ಇವ್ರದ್ದು. ಅಲ್ಲ, ನಂಗೆ ಆಯ್ತು, ನಾವು ಕರಿತೀವಿ ಬಿಡಿ ನಾವು ಅಲ್ಲಿ.
ಹ್ಞೂ ಆಯ್ತು, ಇಲ್ಲೇ ಬೈಟ್ ಕೊಟ್ಟು ಬರ್ತೀನಿ. ಮತ್ತೆ ಅಲ್ಲಿ ಬೇಡ ಅಂದ್ರೆ ಇಲ್ಲಿ ಇಲ್ಲ.
ಸರ್ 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 ಈಗ ಸರ್ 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 ಈಗ ನಿಮ್ಗೆ ತೂಕದಲ್ಲಿ ಏನಾಗ್ತದೆ ಸರ್? ತೂಕದಲ್ಲಿ ಏನಾಗ್ತದೆ
ತೂಕದಲ್ಲಿ ಮೋಸ ಅಂದರೆ ಇಳುವರಿ ಎಲ್ಲ ಸಕ್ಕರೆ ಕಾರ್ಖಾನೆ ತೂಕದಲ್ಲಂದೇ ಪ್ರತಿಯೊಂದು ಸಕ್ಕರೆ ಕಾರ್ಖಾನೆ ಎದುರುಗಡೆ ಒಂದು ಸಪ್ರೇಟಾಗಿ ಒಂದು ಸರ್ಕಾರದಿಂದ ಒಂದು ವೇ ಬ್ರಿಡ್ಜ್ ಮಾಡಬೇಕಂತ ನಮ್ಮ ಡಿಮ್ಯಾಂಡ್ ಇದೆ. ಇಲ್ಲಿವರೆಗೆ ಯಾವ ಸಕ್ಕರೆ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳ ಮನವಿ ಮಾಡಿಕೊಟ್ರು ಕೂಡ ತೂಕದ ಯಂತ್ರ ಸರ್ಕಾರ ಕಡೆಯಿಂದ ಮಾಡಿಲ್ಲ. ಪ್ರತಿಯೊಂದು ಸಕ್ಕರೆ ಕಾರ್ಖಾನೆ ಮುಂದೆ ಒಂದು ತೂಕದ ಯಂತ್ರ ಮಾಡಿದ್ರೆ ಈಗ ಏನು ಹೇಳ್ತಾರೆ ಸಕ್ಕರೆ ಮಂತ್ರಿಗಳು, ನಾವು APMCಯಲ್ಲಿ ಎಲ್ಲರೂ ಸಕ್ಕರೆ ಕಾಟ ಮಾಡ್ಕೊಂಡು ಹೋಗತ್ತೆ ಹೇಳ್ತಾರೆ. ಮತ್ತೆ ರೈತರ ಹೊಲದಿಂದ APMCಗೆ ಒಯ್ಬೇಕು, ಅಲ್ಲಿ ತೂಕ ಮಾಡ್ಕೊಂಡು ಮತ್ತೆ ಕಾರ್ಖಾನೆಗೆ ಕಬ್ಬು ಒಯ್ಬೇಕು.
ಸರ್?
ಇದು
ಅವ್ರು ಹೇಳ್ತದ್ದು ಒಂದು ಕೇಂದ್ರ ನಿಗದಿ ಮಾಡಬೇಕು ಬೆಲೆ ನಿಗದಿ ಅಂತ.
ಕೇಂದ್ರ ಸರ್ಕಾರ FRP ಬೆಲೆ ನಿಗದಿ ಮಾಡುತ್ತೆ, ಅದೇನು ತೊಂದರೆ ಇಲ್ಲ. ಕೇಂದ್ರ ಸರ್ಕಾರ ಮಾಡೋದೇ ತಪ್ಪು. ಕೇಂದ್ರ ಸರ್ಕಾರ ಹೋದ ವರ್ಷದಿಂದ ರಿಕವರಿ ಮೇಲೆ ಈ ವರ್ಷದ ಬೆಲೆ ನಿರ್ಧಾರ ಮಾಡ್ತದೆ.
ಇವು ರಾಜ್ಯ ಸರ್ಕಾರದ ಪಾತ್ರ ಏನಿದೆ?
ರಾಜ್ಯ ಸರ್ಕಾರ ಅಂದರೆ SAP committee ರಚನೆ ಮಾಡಬೇಕು. SAP committee ರಚನೆ ಮಾಡಿ ಒಂದು ಎಕರೆ ಒಂದು ಟನ್ನಿಗೆ FRPಗಿಂತ ಒಂದು 700 ರೂಪಾಯಿ ಜಾಸ್ತಿ ಕೊಡ್ಬೇಕಂತ ನಮ್ಮ ಡಿಮ್ಯಾಂಡ್ ಇದೆ.
ಓಕೆ ಸರ್, ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಜಗದೀಶ್ ಪಾಟೀಲ್ ಅಂತೇಳಿ, ಕಬ್ಬ ವಿಭಾಗದ ಜಿಲ್ಲಾ ಅಧ್ಯಕ್ಷ, ಕಲಬುರಗಿ.
ಬನ್ನಿ ಬನ್ನಿ.
ಮತ್ತು ಕಾರಿಡಾರ್ದ ಬೇಡ ಅಂದ್ರಿ, ಮತ್ತೆ ಇಲ್ಲಿ ಬೇಡ ಅಂದ್ರಿ, ಎಲ್ಲನೇ
ನಿಂತ್ಕೊಂಡ್ಬಿಡಿ, ಬನ್ನಿ ಸರ್.
ಮತ್ತೆ ಹೊರಗೆ ಹಾಕಿದ್ರಲ್ಲ, ಮತ್ತೆ ಮೀಟಿಂಗ್ಗೆ ಬರಲ್ಲ. ಅದು ಪೊಲೀಸರ ಬೈಲಿಗೆ ಹತ್ರ ಹೇಳ್ತೇವೆ ನೋಡ್ರಿ. ನಾವು ನಾ ಅಲ್ಲಿ ಮೀಡಿಯಾದ್ರೆ ಹೇಳ್ತೀನಿ, ಅದೇ ಹೇಳ್ತೀನಿ ನಾ. ಹಂಗಲ್ಲ, ಮತ್ತೆ ಈಗ ಅಲ್ಲಿ ಕಾರಿಡಾರ್ದ ಬೇಡ ಅಂದ್ರಿ, ಈಗ ಅದೇ ಹೇಳ್ತೀರಿ ಸರ್.
ಸರ್ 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 ಒಂದ್ ಮಾತು
ಇವಾಗ ರಾಜ್ಯ ಸರ್ಕಾರದ ಪಾತ್ರ
ಅಲ್ಲಿ ಕಾರಿಡಾರ್ದಾಗ ಬ್ಯಾಡ್ರಿ, ಇಲ್ಲಿ ಬೇಡ ಅಂದ್ರಿ.
ಈಗ ಬಾಲ್ತಾರಲ್ಲ ನಿಮ್ಗ.
ಹೋಗ್ತೀನಿ, ಆಯ್ತು, ಒಂದು ನಿಮಿಷ ಬೈಟ್ ಕೊಟ್ಟು ಹೋಗ್ತೀನಿ. ಎಲ್ಲಿ ಅಲ್ಲಿ ಆ ರೋಡ್ ಮೇಲೆ ಹೋಗಮ್ರಿ. ಏನು ಸರ ನೀವೆಲ್ಲ
ಧರ್ಮರಾಜರೇ ಸರ್, ಧರ್ಮರಾಜ್ ಸರ್, ಸರ್ ಅಂದ್ರೆ ಅಲ್ಲ ಸರ್, ಈಗ ನಮ್ಗೆ ಪೊಲೀಸರು ಅಡ್ಡಿ ಇಲ್ಲಿ ಹೊರಗಡೆ ಮಾತಾಡ್ತಾರೆ ಸರ್, ನಾವು ಹೊರಗಡೆ ಮಾತಾಡ್ತಾ ಇರೋದು.
ಇಲ್ಲ.
ಅಲ್ಲ ಆಯ್ತು, ಇವ್ರು ಮಾತಾಡ್ಸಿ ಬಿಡಿ ಸರ್, ನಾವು ಏನ್ ಸರ್ಕಾರ ವಿರುದ್ಧ ಏನ್ ಮಾತಾಡ್ಸಲ್ಲ. ಆಯ್ತು ಬನ್ನಿ.
ಆಯ್ತು, ಓಕೆ, ಇಲ್ಲಿ ಮಾತಾಡ್ಸಲ್ಲ ಸರ್. ನೋಡಿ, ನೀವು ಮಾತಾಡೋಕ್ಕೂ ಬಿಡ್ತಾ ಇಲ್ಲ.
ಈ ಪೊಲೀಸರ ದಬ್ಬಾಳಿಕೆ ಇದು ಭಾಳ ಆಯಿತು. ಅಪ್ಪ ಅಲ್ಲಿ ವಿಧಾನಸಭೆ ಕಾರಿಡಾರ್ದಲ್ಲಿ ಮಾತಾಡಬೇಡ ಅಂತ ಹೇಳಿದ್ರು, ಮತ್ತು ಒಳಗಡೆ ಮಾತಾಡಬೇಡ್ರಿ. ಅಲ್ಲಿ ನಮಗೂ ರೈತರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಲ್ಲ ಅಂದ್ರೆ ಅವ್ರಿಗೆ MLAಗಳೇ ರಾಜಕಾರಣಿಗೆ ಕೊಡಬೇಡ್ರಿ. ಅವ್ರಿಗೆ DPR ತೊಗೋಬೇಕು. ಏನು DPR ತೊಗೋಬೇಕ್ರಿ ರೈತರಿಗೆ? ಮತ್ತೆ ಕರೆದ್ರೆ ಯಾಕೆ ನೀವು? ಒಂದು ನಮ್ಗೆ ವಾಕ್ ಸ್ವಾತಂತ್ರ್ಯಕ್ಕೆ ಇಲ್ಲಿ ನಮ್ಗೆ ಧಕ್ಕೆ ಬರ್ತಾ ಇದೆ. ಎಷ್ಟು ಜನ ಪೊಲೀಸರು, ನಾವು ಇರೋದು ರೈತರು 16 ಜನ, ನಾವು 160 ಜನ ಪೊಲೀಸರು ನಮ್ಗೆ ಸೆಕ್ಯೂರಿಟಿಗೆ ಇಟ್ಟಿದ್ದಾರೆ. ಈಗ ಸರ್ಕಾರ ಎಚ್ಚೆತ್ತುಕೊಂಡು ಇದೇ ಮುಖ್ಯಮಂತ್ರಿಗಳು, ಇದೇ ಸಕ್ಕರೆ ಮಂತ್ರಿಗಳು ಇಲ್ಲಿವರೆಗೆ ಒಂದು ರೈತರ ಮೀಟಿಂಗ್ ಕರೆದಿಲ್ಲ. ಸಕ್ಕರೆ ಮತ್ತು ಅವರೇ ಒಪ್ಪಿಕೊಂಡಿದ್ದಾರೆ, ನಾನು ಇದೇ ಮೊದಲನೇ ಬಾರಿಗೆ ನಿಮ್ಮ ಮೀಟಿಂಗ್ ಕರೆದಿನಪ್ಪ ಅಂತ ಹೇಳ್ತಾರೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು. ಯಾಕೆ ಕರೆದಿಲ್ಲ ಸರ್? ಈಗ ನಾವು ಹೋರಾಟ ಮಾಡಿದ್ದೆವು, ಉಗ್ರವಾದ ಹೋರಾಟ ಇದೆ ತಿಳ್ಕೊಂಡು ನೀವು ಎಚ್ಚೆತ್ತುಕೊಂಡಿದ್ರಾ? ಯಾಕೆ ಕರೆದಿಲ್ಲ ನೀವು ಮೀಟಿಂಗ್ಗೆ? ಸಕ್ಕರೆ ಅಲ್ಲೇ ಜಿಲ್ಲಾಧಿಕಾರಿಗಳೇ ಹೇಳಿ ಅಲ್ಲೇ ಮೀಟಿಂಗ್ ಮುಗಿಸ್ಕೊಂಡಿರಿ. ಇಲ್ಲಿವರೆಗೆ ನೀವು ಮೀಟಿಂಗೇ ಕರೆದಿಲ್ಲ. SAP committee ರಚನೆ ಮಾಡಿಲ್ಲ. SAP ಅಂದರೆ ಸ್ಟೇಟ್ ಅಡ್ವೈಸರಿ ಪ್ರೈಸ್ ಕಮಿಟಿ ಅಂತ ಹೇಳಿ ಅದು ಸೆಟಪ್ ಮಾಡಬೇಕಾಗಿತ್ತು ಪ್ರತಿಯೊಂದು ದೇಶದ ರಾಜ್ಯದಲ್ಲಿ.
ಸರ್, ಈಗ ಸರ್, ಈ 9ನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು ರೈತರ ಹೋರಾಟ.
ಹೌದು ಹೌದು ಹೌದು, ಸಭೆ ಕರೆದಿದ್ರು, ಜಿಲ್ಲಾಧಿಕಾರಿಗಳ ಮೇಲೆ ಬಿಟ್ಟಿದ್ರದು.
ಇಲ್ಲಿವರೆಗೂ ಕೂಡ ಅವರು ಇವತ್ತು ಸಭೆ ಕರೆದಿರುವಂಥದ್ದು.
ಜಿಲ್ಲಾಧಿಕಾರಿಗಳು ಸಭೆ ನೀವೇ ಹೋಗ್ರಿ, ನಾವೇ ಮಾಡ್ಕೊಳ್ರಿ ಅಂತ ಹೇಳಿದರು. ಈ ಮುಖ್ಯಮಂತ್ರಿಗಳು ಸರ್ಕಾರ ವತಿಯಿಂದ ಮುಖ್ಯಮಂತ್ರಿಗಳು ಸಕ್ಕರೆ ಸಚಿವರು ಹೀಗೆ ಕರೆದಿದ್ರು ಮೀಟಿಂಗ. ಇಲ್ಲಿವರೆಗೆ ಒಮ್ಮನೂ ಕೂಡ ರೈತರ ಮೀಟಿಂಗ್, ಕಬ್ಬು ಬೆಳೆಗಾರರ ಸಭೆಯನ್ನು ಕರೆದಿಲ್ಲ. ಯಾವುದೇ ಇದೇ ಅದು ಅದೇ ನಾವು ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ದೊಡ್ಡ ತಪ್ಪು.
ಅಂದ್ರೆ ಗಡ್ಡ ಬೆಂಕಿ ಹತ್ತಕ್ಕೆ ಬಾವಿ ತೊಡ್ಕೊಂಡು ಪರಿಸ್ಥಿತಿ ಆಯ್ತಾ
ಹಾಂ, ಗಡ್ಡಕ್ಕೆ ಬೆಂಕಿ ಹತ್ತದಾಗ ಬಾವಿ ತಗೊಂಡಂಗೆ ಆಗೈತೆ. ಇದೇ ರಾಜ್ಯ ಸರ್ಕಾರ ಮಾಡಿದ ದೊಡ್ಡ ತಪ್ಪು.
ಸರ್? ಇವು ಸಭೆ ಏನಾಯ್ತು ಸರ್? ಸಭೆಯಲ್ಲಿ ಏನಾಯ್ತು ಸರ್ ಇವತ್ತು?
ಸಭೆಯಲ್ಲಿ ಯಾವುದೇ ನಿರ್ಣಯಕ್ಕೆ ಬಂದಿಲ್ಲ. ಸಭೆ ಅವರು ಬೆಳಗಾವಿ ಜಿಲ್ಲೆಯಲ್ಲಿ VC ಮಾಡಿದರು, ಅವರು ಯಾವುದೇ ನಿರ್ಣಯಕ್ಕೆ ಬಂದಿಲ್ಲ. ನಿಮ್ಮದು ಸಮಸ್ಯೆನೇ ಬೇರೆ, ಬೆಳಗಾವಿ ಸಮಸ್ಯೆನೇ ಬೇರೆ ಅಂತ ಹೇಳಿದರು. ನಮ್ಮ ಸಮಸ್ಯೆ ಬೇರೆ ಅಂದರೆ ಎಲ್ಲ ಕಬ್ಬು ಬೆಳೆಗಾರರು ಒಂದೇ, ದೇಶಕ್ಕಿರೋದು FRP ಒಂದೇ.
ಇವು ಸರ್ಕಾರಕ್ಕೆ ಏನ ಹೇಳಕ್ ಬಯಸ್ತೀವಿ ಸರ್ ಈಗೇನು?
ಈ ನಮ್ಮದು 3,500 ರೂಪಾಯಿ ಡಿಮ್ಯಾಂಡ್ ಇತ್ತು. ನಮ್ಗೆ ಯಾವುದೇ ಸಕ್ಕರೆ ಇವರು ಕಾರ್ಖಾನೆಯವರು, ನಮ್ದು ಇನ್ನೊಂದು ನಮ್ಮದು ಡಿಮ್ಯಾಂಡೇ ರೈತ ಸಂಘದವ್ರದ್ದು. ಸಕ್ಕರೆ ಕಾರ್ಖಾನೆ ಮತ್ತು ರೈತ ಕಬ್ಬು ಬೆಳೆಗಾರರ ಸಂಘದವರು ಒಟ್ಟೊಟ್ಟಿಗೆ ನೀವು ಸಭೆ ಕರೀರಿ. ನಮ್ಮದು ಹೌದು ಒಟ್ಟಿಗೆ ಕರೆಯೋದಿಲ್ಲ, ಅವ್ರಿಗೊಮ್ಮೆ ಕರೆದಾರ. ಈಗ ಮುಂಜಾನೆ ಅವರ 1 ಗಂಟೆ ಹತ್ರ ಅವ್ರದ್ದು ಮೀಟಿಂಗ್ ಆಯಿತು, 2 ಗಂಟೆ ನಮ್ಮದು ಮೀಟಿಂಗ್ ಆಯಿತು. ಈಗ ನಮ್ಮದು ನಮಗೆಲ್ಲ ಜಿಲ್ಲೆಗಳಿಂದ VC ಮಾಡಿದರು, ಆದರೂ ಕೂಡ ಯಾವುದೇ ಬೆಲೆ ನಿರ್ಣಯ ಮಾಡಲಿಕ್ಕೆ ಬಂದಿಲ್ಲ. ಇಷ್ಟು ಜಲ್ದಿ ಸಮಸ್ಯೆ ಬಗೆಹರ್ತಕ್ಕಂಥದ್ದಲ್ಲ. ಅದ್ರ ಸಲುವಾಗಿ ಈಗ ಈ ಬೆಲೆ ನಿರ್ಣಯ ಮಾಡಲಿಕ್ಕೆ ಮತ್ತೊಮ್ಮೆ ಸಕ್ಕರೆ ಕಾರ್ಖಾನೆ ಮಾಲೀಕರ ಸಭೆ ಕರೆದಿದ್ದಾರೆ. ನಂದು ಇನ್ನೊಂದು ಡಿಮ್ಯಾಂಡ್ ಏನಿದೆ, ನಮ್ಮ ಸಮಸ್ಯೆ ಬಗೆಹರಿಬೇಕಾದರೆ ಎಲ್ಲ ಜಿಲ್ಲಾ ಪ್ರತಿನಿಧಿಗಳು ಇರ್ತಕ್ಕಂಥ ಒಂದು ಸಭೆಗೆ ಕರಿಬೇಕು. ಎಲ್ಲ ಜಿಲ್ಲಾ ಕಬ್ಬು ಬೆಳೆಗಾರರ ಸಂಘದವ್ರನ್ನ ಸಭೆ ಕರಿಬೇಕು. ಮುಖ್ಯಮಂತ್ರಿಗಳು, ಸಕ್ಕರೆ ಮಂತ್ರಿಗಳು, ಇಂಡಸ್ಟ್ರಿ ಮಿನಿಸ್ಟ್ರು, ಸಹಕಾರಿ ಮಂತ್ರಿಗಳು ಎಲ್ಲರೂ ಕರೆದು ಪ್ರತಿಯೊಂದು ಜಿಲ್ಲಾ ಪ್ರತಿನಿಧಿಗಳನ್ನು, ರೈತ ಮುಖಂಡರನ್ನು ಕರೆದರೆ ಈ ಸಭೆಗೆ ಒಂದು ನಿರ್ಣಯ ಬರಲಿಕ್ಕೆ ಆಗುತ್ತದೆ.
ಓಕೆ ಇದು ಅಂದ್ರೆ ಮುಂದಿನ ಹೋರಾಟ ಹೆಂಗಿರುತ್ತೆ ಸರ್ ನಿಮ್ದು ಈಗ?
ಮುಂದಿನ ಹೋರಾಟ ಇನ್ನೂ ವಾಪಸ್ ತೆಗೆದುಕೊಂಡಿಲ್ಲ. ಕಲಬುರಗಿ ಜಿಲ್ಲೆ ಸಮಸ್ಯೆ ಬೇರೆ ಇದೆ, ಅವ್ರು ಬೆಳಗಾವಿ ಜಿಲ್ಲೆನ ಸಮಸ್ಯೆ ಬೇರೆ ಅಂತ ಹೇಳಿದರೆ ಅದ್ರ ಬಗ್ಗೆ ಮುಂದಿನ ಹೋರಾಟ ಬಗ್ಗೆ ಎಚ್ಚರಿಕೆ ಕೊಡ್ತೇವೆ.
ಓಕೆ, ನೀವು ಮಾತಾಡೋಕೆ ಅವಕಾಶ ಕೊಡ್ತಲ್ಲ ಹೊರಗಡೆ, ಏನು ಅನ್ಸುತ್ತೆ?
ಏನು ವಾರೇ ಪೊಲೀಸರ ದಬ್ಬಾಳಿಕೆ ಇದು. ಯಾಕಂದರೆ ಪೊಲೀಸರಲ್ಲಿ DPR ತೆಗೆದುಕೊಳ್ಬೇಕು ಆಗ ಈಗ ಅಂತ ಹೇಳಿದ್ರು. ಇದನ್ನು ಖಂಡಿಸ್ತೇನೆ. ಇದು ಕಾರಿಡಾರ್ದಲ್ಲಿ ಬೇಡ, ಕಾರಿಡಾರ್ದಲ್ಲಿ ಬೇಡ ಅಂದರೆ ಕೆಳಗಡೆ ಬಂದರೂ ಬೇಡ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.